ಪಂಚೆ, ಶರ್ಟು, ಟವೆಲ್ ಇವುಗಳನ್ನು ಹಾಕೊಂಡು ಕುರಿ ಕಾಯುತ್ತಿದ್ದಂತಹ ಒಬ್ಬ ಸಾಮಾನ್ಯ ಹಳ್ಳಿ ಐದ ಇವತ್ತು ಕೋಟ್ಯಾಧೀಶ್ವರ. ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಹೇಳೋಕ್ ಹೋಗ್ತಿರೋ ಕತೆ ಹನುಮಂತನದ್ದು. ಜೀರೋದಿಂದ ಹೀರೋ ಯಾವ ರೀತಿಯಾಗಿ ಆದ, ಯಾವ ರೀತಿಯಾಗಿ ಹನುಮಂತನ ಲಕ್ಕು ಟರ್ನ್ ಆಯಿತು, ಯಾವ ರೀತಿಯಾಗಿ ಹನುಮಂತನ ಜೀವನಕ್ಕೆ ಅದೃಷ್ಟ ದೇವತೆ ಬಂದ್ಲು ಮತ್ತು ಇವಾಗ ಹನುಮಂತನ ಒಟ್ಟು ಆಸ್ತಿ ಎಷ್ಟು ಎಂಬುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಂದು ವಿಡಿಯೋ ಮಾಡೋಕೆ ಹತ್ತತ್ರ ಎರಡು ದಿನಗಳ ಕಾಲ ಟೈಮ್ ತಗೊಂಡಿರ್ತೀವಿ. ನಿಮ್ಮಿಂದ ನಾವು ಅಪೇಕ್ಷಿಸೋದಿಷ್ಟೇ, ಸಬ್ಸ್ಕ್ರೈಬ್ ಎಂಬ ಒಂದು ಬಟನ್ ಅನ್ನ ಆಯ್ಕೆ ಮಾಡಿಕೊಳ್ಳಿ. ಅದರಿಂದ ನೀವು ದುಡ್ಡು ಹಾಳು ಮಾಡ್ಕೊಳಲ್ಲ, ಏನನ್ನೂ ಕಳೆದುಕೊಳ್ಳೋದಿಲ್ಲ, ಕೇವಲ ಒಬ್ಬ ಸಾಮಾನ್ಯ ಕ್ರಿಯೇಟರ್ ನ ಬೆಳೆಸಿದಂತಾಗುತ್ತದೆ. ಅದಕ್ಕಾಗಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಆನ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಸ್ನೇಹಿತರೆ, ಹನುಮಂತ ಸರಿಗಮಪ ಎಂಬ ವೇದಿಕೆಯ ಮೂಲಕ ಕಾಲಿಟ್ಟು ಸರಿಗಮಪ ವೇದಿಕೆಯಲ್ಲಿ ಹನುಮಂತ ರನ್ನರ್ ಅಪ್ ಆಗ್ತಾನೆ. ಅದಾದ ನಂತರ ಹೋದ್ ಸೀಸನ್ ಅಲ್ಲಿ ಅಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ರಲ್ಲಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಬಿಗ್ ಬಾಸ್ ಸೀಸನ್ ಲೆವೆನ್ ರ ವಿನ್ನರ್ ಆಗ್ತಾನೆ ಹನುಮಂತ. ಒಬ್ಬ ಸರ್ವೇ ಸಾಮಾನ್ಯ ವ್ಯಕ್ತಿ, ತನ್ನ ಊರಿನಲ್ಲಿ ಕುರಿ ಕಾಯುತ್ತಿದ್ದಂತಹ ವ್ಯಕ್ತಿ ಕನ್ನಡದ ಪ್ರತಿಷ್ಠಿತ ಚಾನೆಲ್ಗಳಿಗೆ ತನ್ನ ಸ್ವಂತ ಟ್ಯಾಲೆಂಟ್ ನಿಂದ ಆಯ್ಕೆ ಆಗ್ತಾನೆ. ಬರೀ ಆಯ್ಕೆ ಆಗೋದಷ್ಟೇ ಅಲ್ಲ, ಅಲ್ಲಿಂದ ತನ್ನ ಇಡೀ ಜೀವನವನ್ನೇ ಬದಲು ಮಾಡಿಕೊಳ್ಳುತ್ತಾನೆ. ಸ್ನೇಹಿತರೆ, ಹನುಮಂತನ ಊರಲ್ಲಿ ಕುರಿಗಳಿರ್ತಾವೆ. ಕುರಿಗಳನ್ನ ಕಾಯುತ್ತಾ ಮೇಸುತ್ತಾ ಅವುಗಳ ಹಿಂದೆನೆ ಹಾಡನ್ನ ಆಡುತ್ತಾ ಸಂತೋಷದಿಂದ ಜೀವನ ನಡೆಸ್ತಿರ್ತಾನೆ. ಹಾಗೆ ಈತನ ಪ್ರತಿಭೆಗಳನ್ನ ನೋಡಿದ ಕೆಲವೊಂದಿಷ್ಟು ಆರ್ಕೆಸ್ಟ್ರಾಗಳು ಹನುಮಂತನಿಗೆ ಆರ್ಕೆಸ್ಟ್ರಾಗಳಲ್ಲಿ ಆಡಲು ಅವಕಾಶವನ್ನ ಕೊಡಿಸ್ತಾರೆ. ಹನುಮಂತ ಆರ್ಕೆಸ್ಟ್ರಾಗಳಲ್ಲಿ ಹಾಡನ್ನ ಆಡುತ್ತಾ ಮತ್ತು ಸಾಕಷ್ಟು ಫಂಕ್ಷನ್ಗಳಲ್ಲಿ ಹಾಡನ್ನ ಆಡುತ್ತಾ ಸರಿಗಮಪ ಎಂಬ ವೇದಿಕೆಗೆ ಕಾಲಿಡ್ತಾನೆ. ಸ್ನೇಹಿತರೆ, ಅಲ್ಲಿ ಕಾಲಿಡೋದಷ್ಟೇ ಅಲ್ಲ, ಅಲ್ಲಿ ತನ್ನ ಮುಗ್ಧ ಮನಸ್ಸಿನಿಂದ ಇಡೀ ಕರ್ನಾಟಕದ ಜನರ ಮನಸ್ಸನ್ನೇ ಗೆಲ್ತಾನೆ. ಅಲ್ಲಿ ಹನುಮಂತನಿಗೆ ಸರಿಗಮಪದಲ್ಲಿ ರನ್ನರ್ ಅಪ್ ಸ್ಥಾನಮಾನ ದೊರೆಯುತ್ತದೆ. ಅದಾದ ನಂತರ ಹನುಮಂತನ ಕ್ರೇಜ್ ದೊಡ್ಡ ಮಟ್ಟಿಗೆ ಕರ್ನಾಟಕದಲ್ಲಿತ್ತು. ಹನುಮಂತನಿಗೆ ಸಾಕಷ್ಟು ಫಂಕ್ಷನ್ಗಳಾಗಲಿ ಮತ್ತು ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಲಿ ಮತ್ತು ಇನ್ನೂ ಹಲವಾರು ರಿಯಾಲಿಟಿ ಶೋಗಳಾಗಲಿ ಹನುಮಂತನ ಮನೆಯ ಬಾಗಿಲಿಗೆ ಬಂದಿದ್ವು. ಅದರಂತೆ ನಮ್ಮ ಕನ್ನಡದ ರಿಯಾಲಿಟಿ ಶೋ ಆದಂತಹ ಬಿಗ್ ಬಾಸ್ ಮನೆಗೆ ಹೋದ ವರ್ಷ ಹನುಮಂತ ಬರ್ತಾನೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಲೆವೆನ್ ರಲ್ಲಿ ಹನುಮಂತನ ಮನೋರಂಜನೆಯಾಗಲಿ ಅಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿತ್ತು. ಸ್ನೇಹಿತರೆ, ಅದೇ ಕಾರಣದಿಂದ ಬಿಗ್ ಬಾಸ್ ಸೀಸನ್ ಲೆವೆನ್ ರ ವಿನ್ನರ್ ಆಗ್ತಾನೆ ಹನುಮಂತ. ವಿನ್ನರ್ ಆಗುವುದಷ್ಟೇ ಅಲ್ಲ, ಐವತ್ತು ಲಕ್ಷನ ಬಿಗ್ ಬಾಸ್ ಮನೆಯಿಂದ ಹನುಮಂತ ತಗೊಂಡೋಗ್ತಾನೆ. ಬಿಗ್ ಬಾಸ್ ಮನೆಯಲ್ಲಿ ವಿನ್ನರ್ ಆದಂತಹ ಹನುಮಂತ, ಸರಿಗಮಪ ಎಂಬ ವೇದಿಕೆಯಲ್ಲಿ ರನ್ನರ್ ಅಪ್ ಆದಂತಹ ಹನುಮಂತ. ಸ್ನೇಹಿತರೆ, ಈ ರೀತಿಯಾಗಿ ಕನ್ನಡದ ಎರಡು ಪ್ರತಿಷ್ಠಿತ ಚಾನೆಲ್ಗಳಲ್ಲಿ ಗುರುತಿಸಿಕೊಂಡು ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡ್ತಾನೆ. ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಹನುಮಂತನಿಗೆ ಸಿಕ್ಕ ಓಟುಗಳು ಇದುವರೆಗಾದ್ರೂ ಯಾರಿಗೂ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಮಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನ ಕ್ರೇಜ್ ಇರುತ್ತೆ. ಅದರಿಂದಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ವಿನ್ ಆಗ್ತಾನೆ. ಅಲ್ಲಿಂದ ಲಕ್ಷ ಲಕ್ಷ ಗಟ್ಟಲೆ ದುಡ್ಡನ್ನ ತೆಗೆದುಕೊಂಡು ಹೋಗ್ತಾನೆ. ಸ್ನೇಹಿತರೆ, ಇವತ್ತು ನಿಮ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ವಿನ್ ಆದ ನಂತರ ಬಿಗ್ ಬಾಸ್ ಮನೆಯಿಂದ ಎಷ್ಟು ದುಡ್ಡನ್ನ ತೆಗೆದುಕೊಂಡು ಹೋಗ್ತಾನೆ ಹನುಮಂತ ಅನ್ನೋದು, ಮತ್ತು ಐವತ್ತು ಲಕ್ಷದಲ್ಲಿ ಹನುಮಂತನಿಗೆ ಎಷ್ಟು ದುಡ್ಡು ಬಂತು ಎಂಬುದು, ಮತ್ತು ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ದುಡಿದಿರುವಂತಹ ದುಡ್ಡು ಎಷ್ಟು ಎಂಬುದರ ಬಗ್ಗೆ ನಿಮಗೆ ಫಸ್ಟ್ ಒಂದು ಚಿಕ್ಕದಾದಂತಹ ಕ್ಲಾರಿಟಿ ಕೊಡ್ತೀನಿ. ಇಲ್ಲಿ ಹನುಮಂತನಿಗೆ ಬಿಗ್ ಬಾಸ್ ವಿನ್ ಆದ ನಂತರ ಐವತ್ತು ಲಕ್ಷ ಬಂತು.
ಐವತ್ತು ಲಕ್ಷದಲ್ಲಿ ಶೇಕಡ ಮೂವತ್ತರಷ್ಟು ಹನುಮಂತ ತೆರಿಗೆಯನ್ನ ನೀಡಬೇಕಾಗುತ್ತದೆ. ಮೂವತ್ತರಷ್ಟು ತೆರಿಗೆಯನ್ನ ನೀಡಿದರೆ ಹತ್ತತ್ರ ಒಂದು ಇಲ್ಲಿ ಐವತ್ತು ಲಕ್ಷದಲ್ಲಿ ಮೂವತ್ತೈದು ಲಕ್ಷ ಹನುಮಂತನಿಗೆ ಸಿಗುತ್ತದೆ. ಇದಾದ ನಂತರ ಇಂಡಸ್ ಟಿ ಎಂ ಟಿ ಕಂಬಿಯವರ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಹನುಮಂತನಿಗೆ ಸಿಗುತ್ತದೆ ಮತ್ತು ಜಾರ್ ಆಪ್ ಕಡೆಯಿಂದ ಬಿಗ್ ಬಾಸ್ ಮನೆಯ ಹನುಮಂತನಿಗೆ ಐದು ಲಕ್ಷ ರೂಪಾಯಿ ದೊರೆಯುತ್ತದೆ. ಸ್ನೇಹಿತರೆ, ಈ ಲೆಕ್ಕಾಚಾರದಲ್ಲಿ ನಾವೇನಾದರೂ ಇಟ್ಕೊಂಡ್ರೆ ಇಲ್ಲಿ ಇವಾಗ ಸರಿಯಾಗಿ ಐವತ್ತು ಲಕ್ಷ ರೂಪಾಯಿ ಹನುಮಂತನಿಗೆ ಸೇರುತ್ತದೆ. ಅದರಲ್ಲೂ ಏನಾದರೂ ಟ್ಯಾಕ್ಸ್ ಕಟ್ ಆಗಿದ್ರೆ ಹನುಮಂತನಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಐವತ್ತು ಲಕ್ಷದಲ್ಲಿ ಮೈನಸ್ ಆಗ್ಬೋದು. ಟ್ಯಾಕ್ಸ್ ಕಟ್ ಆಗಿಲ್ಲ ಅಂತಂದ್ರೆ ಐವತ್ತು ಲಕ್ಷ ರೂಪಾಯಿ ಹನುಮಂತನಿಗೆ ಇಲ್ಲಿ ದೊರೆಯುತ್ತದೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಹನುಮಂತನಿಗೆ ಬಂದದ್ದು ಐವತ್ತು ಲಕ್ಷ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಇಷ್ಟು ವಾರಗಳ ಕಾಲ ಆಡಿದ್ದು ಅದು ಒಂದು ಬೇರೆ ರೀತಿಯಲ್ಲಿ ಪೇಮೆಂಟ್ ಆಡ್ ಆಗಿರುತ್ತೆ. ಪ್ರತಿ ವಾರ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಇಷ್ಟಿಷ್ಟು ಪೇಮೆಂಟ್ ಅಂತ ನಿಗದಿಯಾಗಿರುತ್ತೆ. ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೂ ಸಹಿತ ಒಂದು ಪೇಮೆಂಟ್ ನಿಗದಿಯಾಗಿರುತ್ತೆ. ಆ ನಿಗದಿಯಾದ ಪೇಮೆಂಟ್ ಎಷ್ಟು ಬಂದಿರಬಹುದು ಅನ್ನೋದನ್ನ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳೋದು ಬೇಡ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಒಟ್ಟಾಗಿ ಹನುಮಂತನಿಗೆ ಬಂದಿದ್ದು ಅರವತ್ತೈದು ಲಕ್ಷ ಅಂತ ಒಂದು ತಿಳ್ಕೊಳೋಣ. ಇದು ಆದ ನಂತರ ಹನುಮಂತನಿಗೆ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ನಂತರ ಸಾಕಷ್ಟು ಕಾರ್ಯಕ್ರಮಗಳು ಕೈ ಬೀಸಿ ಕರೆಯುತ್ತವೆ. ಅವುಗಳಿಂದನೂ ಸಹಿತ ಸಾಕಷ್ಟು ದುಡ್ಡನ್ನು ಮಾಡಿದ್ದಾನೆ ಹನುಮಂತ. ಮತ್ತು ಅದು ಅಲ್ಲದೆ ನಿಮಗೆ ಗೊತ್ತಿದ್ದೇ ಇರಬಹುದು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಹನುಮಂತನಿಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಂಬ ರಿಯಾಲಿಟಿ ಶೋ ಕೈ ಮಾಡಿ ಕರೆಯುತ್ತದೆ. ಅದರಿಂದಾನೂ ಸಹಿತ ಅಲ್ಪ ಸ್ವಲ್ಪ ಅಮೌಂಟ್ ಬಂದಿದೆ ಅನ್ಕೊಂತೀನಿ. ಸ್ನೇಹಿತರೆ, ಅಲ್ಲಿಂದ ಇಲ್ಲಿಯವರೆಗೂ ಸಹಿತ ಹನುಮಂತನಿಗೆ ಹೊರಗಡೆ ಸಾಕಷ್ಟು ಕಾರ್ಯಕ್ರಮಗಳು ಕೈ ಬೀಸಿ ಕರೆಯುತ್ತಿದ್ದಾವೆ. ಹನುಮಂತ ಸಾಕಷ್ಟು ಕಾರ್ಯಕ್ರಮಗಳಿಗೆ, ಮದುವೆ ಪ್ರೋಗ್ರಾಂಗಳಿಗೆ, ಅದೆಷ್ಟೋ ಜಾತ್ರೆಗಳಿಗೆ ಹನುಮಂತನನ್ನ ಕರೆಸಿ ಜನಗಳಿಗೆ ಮನೋರಂಜನೆಯನ್ನ ನೀಡುತ್ತಿದ್ದಾರೆ. ಅದರ ಮೂಲಕವೂ ಸಹಿತ ಹನುಮಂತ ದುಡ್ಡು ಮಾಡುತ್ತಿದ್ದಾನೆ ಅಂತ ಹೇಳ್ಬಹುದು. ಮತ್ತು ಈಗಾಗಲೇ ಹನುಮಂತನಿಗೆ ಊರಲ್ಲಿ ಸ್ವಂತ ಮನೆ ಇದೆ, ಸಾಕಷ್ಟು ಕುರಿಗಳಿದ್ದಾವೆ, ಸ್ವಲ್ಪ ಸ್ವಲ್ಪ ಜಮೀನಿದೆ. ಇದರಿಂದನೂ ಸಹಿತ ಹನುಮಂತ ಆದಾಯ ಗಳಿಸುತ್ತಿದ್ದಾನೆ. ಇದನ್ನೆಲ್ಲ ನಾವು ಲೆಕ್ಕಾಚಾರ ಹಾಕಿದಾಗ ಹನುಮಂತನ ಆಸ್ತಿ ಕೋಟಿಗಟ್ಟಲೆ ಇರುತ್ತೆ ಎಂಬ ಒಂದು ಚಿಕ್ಕ ಕಲ್ಪನೆ ಬರುತ್ತೆ. ಸ್ನೇಹಿತರೆ, ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದೀರಿ ಅನ್ಕೊಂತೀನಿ. ಸ್ನೇಹಿತರೆ, ಹೋದ ವರ್ಷ ನೀವು ಬಿಗ್ ಬಾಸ್ ಅನ್ನ ಏನಾದರೂ ಸಂಪೂರ್ಣವಾಗಿ ನೋಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಘಟನೆ ನಡೆದಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಇದ್ದಾಗ ಹನುಮಂತನ ತಂದೆ ತಾಯಿಗಳು ಬಂದು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನಿಗೆ ಹೇಳ್ತಾರೆ, ಕಾರ್ ಲೋನ್ ಕಟ್ಟಕ್ ಸಹಿತ ಆಗ್ತಿಲ್ಲ ನಮ್ ಕಡೆಯಿಂದ ಅಂತ. ಹನುಮಂತ ಒಂದು ಕಾರನ್ನು ತೆಗೆದುಕೊಂಡಿರ್ತಾನೆ. ಆ ಕಾರನ್ನ ಕಂತ್ ಮೇಲೆ ತೆಗೆದುಕೊಂಡಿರ್ತಾನೆ. ಆ ಕಾರನ್ನ ಕಂತನ್ನ ಕಟ್ಟೋಕ್ ಆಗ್ತಿರಲ್ಲ. ಅಂತಹ ಸಂದರ್ಭದಲ್ಲಿ ಹನುಮಂತ ಹೇಗಾದ್ರೂ ಮ್ಯಾನೇಜ್ ಮಾಡಿದ್ರೆ ಆಯ್ತು ಬಿಡಯವ್ವ ಅಂತ ಹೇಳ್ತಾನೆ. ಅಂತಹ ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ವಿನ್ ಆಗೋದಷ್ಟೇ ಅಲ್ಲ, ಊರಲ್ಲಿ ಇವತ್ತು ಎರಡು ಅಂತಸ್ತಿನ ಮನೆಯನ್ನ ಕಟ್ಟಿದ್ದಾನೆ. ಸ್ನೇಹಿತರೆ, ಇಲ್ಲಿ ನಿಮ್ಗೆ ಹನುಮಂತನ ಸಾಧನೆಯ ಬಗ್ಗೆ ಏನನ್ಸುತ್ತೆ ಮತ್ತು ಹನುಮಂತನ ಆಸ್ತಿ ಎಷ್ಟಿರಬಹುದು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ ಅಂತ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೇರವಾಗಿ ಬರಬೇಕು ಅಂತಂದ್ರೆ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಆನ್ ಮಾಡಿಕೊಳ್ಳಿ. ನಾನು ಹಾಕಿರುವಂತಹ ಮುಂದಿನ ವಿಡಿಯೋ ನಿಮ್ಗೆ ನೇರವಾಗಿ ಬರುತ್ತೆ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, good bye.